Thala finish it in style. ತುಂಬ ದಿವಸಗಳಾಯ್ತು ರೀ ಈ ಮಾತು ಕೇಳಿ. ಅದರೊಂದಿಗೆ ಸಿ ಎಸ್ ಕೆ when ಅಂತ ತಿಳ್ಕೊಂಡು ಈ ಶಬ್ದನೂ ಕೇಳಿ ಭಾಳ ದಿವಸ ಆಗಿಬಿಟ್ಟಿತ್ತು. ಯಾಕಂತಂದರೆ ಪ್ರತಿ ಪಂದ್ಯದಲ್ಲಿಯೂ ಕೂಡ ಸಿ ಎಸ್ ಕೆ ಸೋಲ್ತಾಯಿತ್ತು. ಅದರೊಂದಿಗೆ ಯಾಕೋ ಇತ್ತೀಚಿನ ದಿನಮಾನ ಕಾಲದೊಳಗಂದರೆ ಮೊನ್ನೆ ಡಿ ಸಿ ಜೊತೆಗೆ ಮುಂಬೈ ಗೆದ್ದಿತು, ನಿನ್ನೆ ಎಲ್ ಎಸ್ ಜಿ ವಿರುದ್ಧ ಸಿ ಎಸ್ ಕೆ ಕೂಡ ಗೆಲ್ತು. ಯಾಕಪ್ಪ ಅಂತಂದರೆ ಎಲ್ಲಕ್ಕಿಂತ ಹೆಚ್ಚು ಇರ್ತಕ್ಕಂಥ ಹೆಚ್ಚು ಟ್ರೋಫಿ ಗೆದ್ದಿರ್ತಕ್ಕಂಥ ತಂಡಗಳು ಇಲ್ಲಿ ತನಕ ಸೈಲೆಂಟ್ ಆಗಿದ್ದು ಈ I P ಎಲ್ನಲ್ಲಿ. ಆದರೆ ಇವಾಗ ಫಾರ್ಮ್ಗೆ ಮರಳಿ ಬರ್ತಾವಿದ್ದಾವೇನೋ ಅಂತ ತಿಳ್ಕೊಂಡು ಅನ್ನಿಸ್ತಾ ಇದೆ. ಈ ಪಂದ್ಯದೊಳಗೆ ಅತ್ಯಂತ ರೋಮಾಂಚಕಾರಿ ಸನ್ನಿವೇಶ ಅಂತಂದ್ರೆ ಅದು Thala for a reason. Reason ಕೂಡ ಅದ ಇದು ಅನ್ಲಿಕ್ಕೆ ಏನಪ್ಪ ಅಂತಂದ್ರೆ ನಲವತ್ತ್ಮೂರು ವಯಸ್ಸಿನ ಚಿರ ಯುವಕ ಎಂ ಎಸ್ ಧೋನಿ ಅವರು ಸಿ ಎಸ್ ಕೆ ತಂಡವನ್ನು ಗೆಲ್ಲಿಸ್ಲಿಕ್ಕೆ ಈಗಲೂ ಕೂಡ ಕಷ್ಟಪಡ್ತಾ ಇದ್ದಾರೆ. ಯಾವಾಗ ಇಪ್ಪತ್ತು ವರ್ಷದ ಹಿಂದೆ ಯಾವ ರೀತಿಯಾಗಿ ಧೋನಿ ಆಡ್ತಿದ್ರು, ಈಗಲೂ ಕೂಡ ಹಾಗೆ ಆಡ್ತಾ ಇದ್ದಾರೆ ಅವರು. ಹನ್ನೊಂದು ಎಸೆತಗಳನ್ನು ಎದುರಿಸ್ತಾರೆ ಅವರು. ಆ ಹನ್ನೊಂದು ಎಸೆತಗಳಲ್ಲಿ ಇಪ್ಪತ್ತಾರು ರನ್ಗಳನ್ನು ಹೊಡಿತಾರೆ. ಅವರು ಆಡಿರ್ತಕ್ಕಂತಹ ಒಂದು ಆಟ ಸಣ್ಣದಿರ್ಬೋದು, ಆದ್ರೆ ಈ ಮ್ಯಾಚಿನ ಅದು ಇಂಪ್ಯಾಕ್ಟ್ಫುಲ್ ಇನ್ನಿಂಗ್ಸ್ ಆಗಿತ್ತು. ಇದು ಈ ಮ್ಯಾಚಿನ ಮ್ಯಾಚ್ ವಿನ್ ಇನ್ನಿಂಗ್ಸ್ ಆಗಿದೆ ಅಂತ ತಿಳ್ಕೊಂಡು ಕೂಡ ಹೇಳ್ಬೋದು. ಈ ಮ್ಯಾಚಲ್ಲಿ ಓಪನಿಂಗ್ ಪಾರ್ಟ್ನರ್ಶಿಪ್ ಚೆನ್ನಾಗಿ ಆಗಿರೋದ್ರಿಂದ ರಶೀದ್ ಮತ್ತು ರಚಿನ್ ರವೀಂದ್ರ ಅವರು ಒಂದು ಅದ್ಭುತವಾದ ಇನ್ನಿಂಗ್ಸ್ಗಳನ್ನು ಆಡೋದ್ರ ಮುಖಾಂತರ ಕೊನೆಗೆ ಧೋನಿಯವರು ಬಂದು ತಮ್ಮ ಆಟವನ್ನು ಆಡಿದಿರೋದ್ರ ಮುಖಾಂತರ ಈ ಪಂದ್ಯವನ್ನು ಸಿ ಎಸ್ ಕೆ ತಂಡದವರು ಐದು ವಿಕೆಟ್ಗಳಿಂದ ಗೆದ್ದಿದ್ದಾರೆ. ಈ ಪಂದ್ಯದ ಇನ್ನೊಂದು ದೊಡ್ಡ ವಿಶೇಷ ಏನಪ್ಪ ಅಂತಂದರೆ ಅತ್ಯಂತ ದೊಡ್ಡ ವಯಸ್ಸಿನ ಧೋನಿ ನಲವತ್ತ್ಮೂರು ವರ್ಷ ಎರಡುನೂರ ಎಂಬತ್ತೊಂದು ದಿನಗಳು ಮ್ಯಾನ್ ಆಫ್ the ಮ್ಯಾಚನ್ನು ಪಡಿತಾರೆ ಅವರು. ಇದಕ್ಕಿಂತ ಮುಂಚೆ ಪ್ರವೀಣ್ ತಾಂಬೆ ಅವರು ಪಡೆದಿದ್ರು, ನಲವತ್ತ್ಮೂರು ವರ್ಷ ಅರವತ್ತು ದಿನಗಳಾಗಿತ್ತು. ಅದಕ್ಕಿಂತ ಮುಂಚೆ ಆಡಮ್ ಗಿಲ್ಕ್ರಿಸ್ಟ್ ಇದ್ದರು, ಶೇನ್ ವಾರ್ನ್ ಅವರು ಕೂಡ ಪಡೆದುಕೊಂಡಿದ್ದರು. ಇದರೊಂದಿಗೆ ಇನ್ನೊಂದು ವಿಶೇಷ ನೂತನ ಅವರು ದಾಖಲೆಯನ್ನು ಕೂಡ ಮಾಡ್ತಾರೆ. ಏನಪ್ಪ ಅಂತಂದರೆ ಹದಿನೆಂಟು ಮ್ಯಾನ್ ಆಫ್ the match ಅವಾರ್ಡ್ಗಳನ್ನು ಕೂಡ ಅವರು ಪಡೆದುಕೊಳ್ತಾರೆ. ಈ ಮ್ಯಾಚಲ್ಲಿ ಅವರಿಗೆ ಮ್ಯಾನ್ ಆಫ್ the match ಸಿಕ್ಕಿರುತ್ತೆ. ಇದರೊಂದಿಗೆ ಅವರು ಅತ್ ಅತಿ ಹೆಚ್ಚು ಮ್ಯಾನ್ ಆಫ್ the match ಅವಾರ್ಡ್ಸ್ಗಳನ್ನು ಪಡೆದಿದ್ದು ರೋಹಿತ್ ಶರ್ಮಾ. ಅದಾದ ನಂತರ ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ಅವರದ್ದು ಕೂಡ ಹದಿನೆಂಟು ಮ್ಯಾನ್ ಆಫ್ the ಮ್ಯಾಚ್ಗಳಿದ್ದಾವೆ. ಇವರು ಕೂಡ ಹದಿನೆಂಟು ಮ್ಯಾನ್ ಆಫ್ the match ಅವಾರ್ಡ್ಗಳು ಕೊಹ್ಲಿ ಅವರ ಜೊತೆಗೆ ಸರಿ ಸಮಾನರಾಗಿ ನಿಲ್ತಾರೆ. ನಲವತ್ತ್ಮೂರರ ಈ ಚಿರ ಯುವಕ ಮ್ಯಾಚ್ ಗೆಲ್ಲಿಸ್ತಾ ಇದ್ದಾನೆ ಅಂತಂದರೆ ಆ ತಂಡದ ಯುವ ಪ್ರತಿಭಾವಂತ ಆಟಗಾರರು ಏನು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ಪ್ರಶ್ನೆ ಹೇಳ್ತದೆ. ಯಾಕಂತಂದರೆ ನಲವತ್ತ್ಮೂರು ವಯಸ್ಸಿನವರು ಈಗ ಲೆಜೆಂಡ್ಸ್ ಲೀಗ್ಗಳನ್ನು ಆಡ್ತಾ ಇದ್ದಾರೆ. ಆದರೆ ಎಮ್ ಎಸ್ ಡಿ ಅವರು ಈಗಲೂ ಕೂಡ ಸಂಘರ್ಷವನ್ನು ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಕಷ್ಟಪಟ್ಟು ಇಷ್ಟಪಟ್ಟು ಅವರು ಏಳಲಿಕ್ಕೆ ಕೂಡ್ಲಿಕ್ಕೆ ಆಗ್ತಾಯಿಲ್ಲ, ತ್ರಾಸ ಆಗ್ತಾಯಿದೆ ಅಂತ ಇದ್ದರೂ ಕೂಡ ಅವರು ಬಂದು ಕೊನೆಗೆ ಬಂದು ಬ್ಯಾಟಿಂಗನ್ನು ಆಡಿ ಮ್ಯಾಚನ್ನು ಗೆಲ್ಲಿಸ್ತಾ ಇದ್ದಾರೆ ಅಂತಂದರೆ ಅವರ ಸಂಘರ್ಷ ಎಷ್ಟಿರ್ಬೋದು ಅಂತ ತಿಳ್ಕೊಂಡು ನಾವು ತಿಳ್ಕೊಬೋದು.
ಈ ಪಂದ್ಯದೊಳಗ ಗುರು ಮತ್ತು ಶಿಷ್ಯರ ಸೆಣಸಾಟ ನಡೆದಿತ್ತು. ಆದರೆ ಗುರುವಿಗೆ ಸಾಟಿ ಇಲ್ಲ ಅಂತ ಮತ್ತೊಮ್ಮೆ ಸಾಬೀತಾಯಿತು. ಶಿಷ್ಯ ಇವತ್ತು ಪಂದ್ಯದೊಳಗೆ ಸೋತು ಹೋಗ್ತಾನೆ, ಆದರೆ ಶಿಷ್ಯ ಇಲ್ಲಿ ಯಾವುದಕ್ಕೂ ಕೂಡ ಧೋನಿಯವರ ಸರಿ ಸಾಟಿಯಾಗಿ ನಿಲ್ಲೋದಕ್ಕಾಗೋದಿಲ್ಲ. ರಿಷಬ್ ಪಂತ್ ಅವರು ನೂರ ಇಪ್ಪತ್ತೆಂಟರ ಸ್ಟ್ರೈಕ್ ರೇಟಲ್ಲಿ ಆಡಿದರೆ ಧೋನಿಯವರು ಇನ್ನೂರರ ಸ್ಟ್ರೈಕ್ ರೇಟಲ್ಲಿ ಆಡ್ತಾರೆ. ಇವರಿಬ್ಬರು ಕೂಡ ಎಲ್ಲಿಯೂ ಕೂಡ ಸ್ಟಂಪಿಂಗ್ ಆಗಿರಲಿ, ಯಾವುದೇ ವಿಚಾರ, ಕ್ಯಾಪ್ಟನ್ಸಿ ವಿಚಾರ ಆಗಿರಲಿ, ಯಾವುದೇ ವಿಚಾರ ಆಗಿರಲಿ, ಆದರೆ ಎಲ್ಲಿಯೂ ಕೂಡ ಇಬ್ಬರು ಸರಿ ಸಮಾನವಾಗಿ ನಿಲ್ಲೋದಿಲ್ಲ. ರಿಷಬ್ ಪಂತ್ ಅವರು ಕೆಲವೊಂದು ಕಡೆ ಕಾಮೆಂಟ್ರೇಟರ್ಸ್ ಹೇಳ್ತಾರೆ, ಇವರು ಪಂತ್ ಅವರು ತಲೆ ಉಪಯೋಗ ಮಾಡಲಿಲ್ಲ. ಯಾಕಪ್ಪ ಅಂತಂದರೆ ತಲೆ ಉಪಯೋಗ ಮಾಡಲಿಲ್ಲ ಅಂತಂದರೆ, ಅವರು ತಲೆ ಉಪಯೋಗ ಮಾಡಿದರೆ ಮ್ಯಾಚ್ ಗೆಲ್ತಿದ್ರೇನೋ ಬಹುಶಃ. ರವಿ ಬಿಷ್ಣೋಯಿ ಅವರು ಎರಡು ವಿಕೆಟ್ಗಳನ್ನು ತೆಗಿತಾರೆ. ಮೂರು ಓವರ್ಗಳ ಕೋಟಾದಲ್ಲಿ ಹದಿನೆಂಟು ರನ್ಗಳನ್ನು ನೀಡಿ ಎರಡು ವಿಕೆಟ್ಗಳನ್ನು ತೆಗೆದಿರ್ತಾರೆ, ಒಂದು ಜಡೇಜಾ ಮತ್ತು ಒಂದು ರಾಹುಲ್ ತ್ರಿಪಾಠಿ ಅವರು. ಆದರೆ ಅವರು ಏನಾದರೂ ಇನ್ನೊಂದು ಓವರ್ ಹಾಕಿ ಸಿ ಇನ್ನೊಂದು ವಿಕೆಟ್ ಏನಾದರೂ ಅವರು ತೆಗೆದಿದ್ರೆ ಸಿ ಎಸ್ ಕೆ ಆಟ ಮುಗಿದಿರುತ್ತೆ. ಶಿವಮ್ ದುಬೆ ಅವರಿದ್ರೇನೋ ಅವರನ್ನು ಅಂಜಿ ಬಹುತೇಕ ಇವರು ರವಿ ಬಿಷ್ಣೋಯಿಯವರಿಗೆ ಬಾಲಿಂಗ್ ಕೊಡಲಿಕ್ಕಿಲ್ಲ. ಆದರೂ ಕೂಡ ಎಮ್ ಎಸ್ ಡಿ ಅವರು ಮೊದಲಿ ಮೊದಲಿಗೆ ಇನ್ನಿಂಗ್ಸ್ನ ಪ್ರಾರಂಭ ಮಾಡುವ ಸಂದರ್ಭದೊಳಗೆ ಸ್ಪಿನ್ನರ್ಗಳಿಗೆ ಸ್ವಲ್ಪ ತಡಬಡಿಸ್ತಾರೆ. ಅಂತಹ ಸಂದರ್ಭದೊಳಗೆ ಇವರು ಏನಾದರೂ ಇವರು ರವಿ ಬಿಷ್ಣೋಯಿಗೆ ಬಾಲಿಂಗ್ ಕೊಟ್ಟಿದ್ರೆ ಆಗಿದ್ದರೆ, ಅವರು ಏನಾದರೂ ಒಂದು ವಿಕೆಟನ್ನು ತೆಗೆದಿದ್ರೆ ಮ್ಯಾಚಿನ ರಿಸಲ್ಟೇ ಬೇರೆ ಆಗ್ತಿತ್ತು ಅಂತ ತಿಳ್ಕೊಂಡು ಹೇಳ್ತಾರೆ. ಯಾಕಪ್ಪ ಅಂತಂದರೆ ಧೋನಿ ಆಡ್ಲಿಕ್ಕೆ ಬಂದಾಗ ಇಪ್ಪತ್ತಾರು ಎಸೆತದೊಳಗೆ ಐವತ್ತೆರಡು ರನ್ಗಳು ಬೇಕಾಗಿರ್ತವೆ. ಅದರೊಂದಿಗೆ ಕಳೆದ ಹಿಂದಿನ ಹತ್ತೊಂಬತ್ತು ಬಾಲ್ಸ್ಗಳಲ್ಲಿ ಯಾವುದೇ ರೀತಿಯ ಬೌಂಡ್ರಿಗಳು ಬಂದಿರಲಿಲ್ಲ. ಆದರೆ ಯಾವಾಗ ಧೋನಿ ಕ್ರೀಸಲ್ಲಿ ಬರ್ತಾರೆ, ಬಂದ ತಕ್ಷಣ ದುಬೆ ಅವರು ಕೂಡ ತುಂಬ ಹೆಣಗಾಡ್ತಾ ಇದ್ರು, ಬಾಲ್ಗೆ ಬಾಲ್ಗೆ ಸರಿಯಾಗಿ ಬ್ಯಾಟ್ ತಾಗ್ತಾ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ದುಬೆ ಅವರಿಗೂ ಕೂಡ ಕಾನ್ಫಿಡೆನ್ಸನ್ನು ನಿರ್ಮಾಣ ಮಾಡಿಕೊಂಡು ಲಾಸ್ಟಿಗೆ ದುಬೆ ಅವರು ಕೂಡ ಒಂದೆರಡು ಸಿಕ್ಸ್ಗಳನ್ನು ಹೊಡಿತಾರೆ. ಎಮ್ ಎಸ್ ಡಿ ಅವರು ಕೂಡ ಸಿಂಗಲ್ ಹ್ಯಾಂಡೆಡ್ ಆಗಿ ಒಂದು ಅದ್ಭುತವಾದ ಸಿಕ್ಸನ್ನು ಹೊಡಿತಾರೆ. ಅದಕ್ಕೆ ಹೇಳೋದು ಗುರು ಶಿಷ್ಯರೊಳಗೆ ಗುರು ಗುರುನೇ ಆಗಿರ್ತಾನೆ ಅಂತ ತಿಳ್ಕೊಂಡು ಅದ್ಭುತವಾಗಿ ಇಲ್ಲಿ ಆಟವನ್ನು ಮಹೇಂದ್ರ ಸಿಂಗ್ ಧೋನಿಯವರು ಆಡಿದ್ರು ಅಂತ ತಿಳ್ಕೊಂಡು ಹೇಳ್ಬೋದು. ಇಲ್ಲೆಲ್ಲೋ ಸ್ವಲ್ಪ ರಿಷಬ್ ಪಂತ್ ಅವರು ತಲೆ ಉಪಯೋಗಿಸದೇ ಇರೋದ್ರಿಂದ ಇಲ್ಲಿ ಅವರು ಸೋತರು ಅಂತ ತಿಳ್ಕೊಂಡು ಹೇಳ್ಬೋದು. ಅದಕ್ಕಿಂತ ಸಿ ಎಸ್ ಕೆ ತಂಡದವರು ಎಲ್ ಎಸ್ ಜಿ ತಂಡದ ಕೈಯಿಂದ ಗೆಲುವನ್ನು ಕಸಿದುಕೊಂಡು ಹೋದರು, ಬಾಯಿಗೆ ಬಂದಿರತಕ್ಕಂಥ ತುತ್ತನ್ನು ಕಸಿದುಕೊಂಡು ಹೋದರು ಅಂತ ತಿಳ್ಕೊಂಡು ಇನ್ನೊಂದು ಕಡೆ ಹೇಳ್ಬೋದು. ಇಲ್ಲಿ ಎಮ್ ಎಸ್ ಡಿ ಅವರ ಒಂದು ಕ್ಯಾಪ್ಟನ್ಸಿ ಅದ್ಭುತವಾಗಿತ್ತು. ಅವ್ರು ಮಾಡಿರ್ತಕ್ಕಂಥ ಸ್ಟಂಪಿಂಗ್ ಸೂಪರ್ ಆಗಿತ್ತು. ಸ್ಟಂಪಿಂಗ್ ಒಂದು ಸ್ಟಂಪಿಂಗ್ ಅದರದೊಂದಿಗೆ ಒಂದು ರನ್ಔಟ್ ಕೂಡ ಮಾಡ್ತಾರೆ ನೋಡ್ರಿ, ಅದ್ಭುತವಾದ ಒಂದು ರನ್ಔಟ್. ಆ ರನ್ಔಟ್ ಮಾಡೋದ್ರ ಮುಖಾಂತರ ಅವ್ರು ಯಾವ ರೀತಿ ಒಂದು ಮ್ಯಾಚಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ತಿಳ್ಕೊಂಡು ನಮಗೆ ಗೊತ್ತಾಗ್ತದೆ. ಅದಕ್ಕೆ ಹೇಳೋದು Thala For a Reason ಅಂತ ತಿಳ್ಕೊಂಡು. ಎಮ್ ಎಸ್ ಡಿ ಅವರು ಈ ಪಂದ್ಯದೊಳಗೆ ಸ್ಟಂಪಿಂಗ್ ಮಾಡುವುದರ ಮುಖಾಂತರ ಒಟ್ಟು ಎರಡು ನೂರು ಇಲ್ಲಿಯವರೆಗೆ ಎರಡು ನೂರು ಸ್ಟಂಪಿಂಗ್ ಮಾಡದಂಗೆ ಆಯಿತು. ಸಿ ಎಸ್ ಕೆ ಈ ಪಂದ್ಯವನ್ನು ಗೆದ್ದಿರಬಹುದು, ಆದರೆ ಅವರ ಮಿಡಲ್ ಆರ್ಡರ್ ಇನ್ನೂ ಕೂಡ ಯಾಕೋ ಹೆಣಗಾಡ್ತಾ ಇದೆ ಅಂತ ತಿಳ್ಕೊಂಡು ಹೇಳ್ಬೋದು. ಓಪನಿಂಗಲ್ಲಿ ಚೆನ್ನಾಗಾಗಿದೆ, ಬಿಟ್ಟರೆ ಕೊನೆಗೆ ಧೋನಿ ಅವರು ಬಂದು ಪಂದ್ಯವನ್ನೇನೋ ಮುಗಿಸ್ಬಿಟ್ರು. ಆದರೆ ಮಿಡಲ್ ಆರ್ಡರ್ದು ಅದೇ ಕತೆ ಆಗಿಬಿಟ್ಟಿದೆ. ರಾಹುಲ್ ತ್ರಿಪಾಠಿ ಅವರು ಆಡ್ತಾ ಇಲ್ಲ, ರವೀಂದ್ರ ಜಡೇಜಾ ಅವರು ಆಡ್ತಾ ಇಲ್ಲ, ದುಬೆ ಅವರು ಕೂಡ ತಡಬಡಿಸ್ತಾ ಇದ್ರು. ಆದರೂ ಕೂಡ ಯಾವಾಗ ಧೋನಿ ಅವರು ಬಂದರು, ಅದು ಅವರಿಗೆ ಕಾನ್ಫಿಡೆನ್ಸನ್ನು ತುಂಬ್ತಾರಲ್ಲ, ಅವಾಗ ಮಾತ್ರ ಆಡ್ತಾ ಇದ್ರು. ಈಗ ಮರಳಿ ಇವರು ಹಳಿಗೆ ಬಂದಿರಬಹುದು, ಆದರೂ ಕೂಡ ಸಾಕಷ್ಟು ಕಷ್ಟಗಳು ಎದುರಾಗದವ. ಯಾಕಂತಂದರೆ ಎದುರಾಳಿ ತಂಡಗಳು ಒಂದಕ್ಕಿಂತ ಒಂದು ಸ್ಟ್ರಾಂಗ್ ಅದಾವ. ಎಲ್ಲ ಡಿಪಾರ್ಟ್ಮೆಂಟ್ಗಳಿಂದ ಕೂಡಿಕೊಂಡು ಸ್ಟ್ರಾಂಗ್ ಆಗಿರ್ತಕ್ಕಂಥ ತಂಡಗಳನ್ನು ಇನ್ನು ಮುಂದಿನ ದಿನಗಳಲ್ಲಿ ಧೋನಿ ಅವರು ತಮ್ಮ ಕ್ಯಾಪ್ಟನ್ಸಿತನದಿಂದ ಯಾವ ರೀತಿ ಸಿ ಎಸ್ ಕೆಗೆ ಮ್ಯಾಚ್ಗಳನ್ನು ಗೆಲ್ಲಿಸ್ತಾರೆ ಅನ್ನೋದನ್ನು ಕಾದು ನೋಡೋಣ.